ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ ಮಂಜುನಾಥ್ ರವರಿಗೆ ಕರುನಾಡು ಸೇನೆ ರಾಮನಗರ ಅಧ್ಯಕ್ಷರಾದ ಗಂಗಾಧರ್ ವಿಎನ್ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಐಜೂರವರು ಮಲ್ಲೇಶ್ವರಂನಲ್ಲಿ ಇರುವ ಸಹಕಾರ ಸೌಧ ಕಚೇರಿಗೆ ಭೇಟಿ ನೀಡಿ ಸಹಕಾರ ಸಂಘಗಳ ನಿಬಂಧಕರಿಗೆ ಅವಿಶ್ವಾಸ ನಿರ್ಣಯ ಕುರಿತು ಮನವಿ ಪತ್ರ ಸಲ್ಲಿಸಿದರು. ಹಾಗೂ ಮನವಿ ಪತ್ರ ಸಲ್ಲಿಸಿದ ನಂತರ ನಮ್ಮ ವಾಹಿನಿಯ ಜೊತೆ ಸಮಸ್ಯೆ ಕುರಿತು ಮಾಹಿತಿಯನ್ನ ನೀಡಿದರು.
ಏನಿಲ್ಲ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ಬಸವನಪಾಳ್ಯ ಹಾಲು ಉತ್ಪಾದಕ ಸಂಘದ ಹಾಲಿ ನಿರ್ದೇಶಕರು ನಾವು ಹಾಲಿ ನಿರ್ದೇಶಕರಾಗಿದ್ದೀವಿ. ಆ ಹಿಂದೆಗಡೆ ಡ ಬಸವನಪಾಳ್ಯ ಸೊಸೈಟಿನ ಓಪನ್ ಮಾಡಿದವರು ಸಂಸ್ಥಾಪಕರು ನಾವೇ ಆಗಿದ್ದು. ಹಾಗಾಗಿ ಐದು ವರ್ಷ ಆಡಳಿತ ಮಂಡಳಿಯನ್ನು ಮಾಡಿ ನಾವು ಐದು ವರ್ಷದಲ್ಲಿ ನಾವು ಮೂರುವರೆ ಲಕ್ಷ ದುಡ್ಡನ್ನು ಉಳಿತಾಯ ಮಾಡಿದ್ವು ನಾವು. ತದನಂತರ ಮತ್ತೆ ಚುನಾವಣೆ ಆದಾಗ ಪರಮಶಿವಯ್ಯ ಅನ್ನೋರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಂಥ ಸಂದರ್ಭದಲ್ಲಿ ಮೂರುವರೆ ಲಕ್ಷ ನಾನು ಉಳಿಸಿದ ದುಡ್ಡನ್ನು ಸಂಪೂರ್ಣ ಹಾಳು ಮಾಡಿ ನುಂಗಿ ನೀರು ಕುಡಿದು ಮೂವತ್ತು ಸಾವಿರ ಉಳಿಸಿದ್ರು. ಆಮೇಲೆ ಅದನ್ನು ಮನಗೊಂಡು ನಾವು ಬೇರೆ ಸೆಕ್ರೆಟರಿ ಚೇಂಜ್ ಮಾಡಲಾಗಿ ಮೂವತ್ತು ಮತ್ತು ಮೂವತ್ತು ಸಾವಿರದಿಂದ ಈಗ ಎರಡು ಲಕ್ಷ ತನಕ ಉಳಿತಾಯ ಮಾಡಿದ್ವು ಅಮೌಂಟನ್ನು. ಹಾಗಾಗಿ ಈ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತ ನಾವು ಈ ಹಿಂದೆಗಡೆನೇ ನಾವು ಸಂಘ ಸಂಘದ ಡೈರೆಕ್ಟರ್ಗಳೆಲ್ಲ ಸೇರಿ ಅವಿಶ್ವಾಸ ನಿರ್ಣಯಕ್ಕೆ ನಾವು ಮನವಿ ಮಾಡಿದ್ದು. ಅವಿಶ್ವಾಸ ನಿರ್ಣಯಕ್ಕೆ ಮಾಡಿ ಮನವಿ ಮಾಡಿದಾಗ ಎ ಆರ್ ಆಫೀಸಿಂದ ಮುರಳೀಧರ್ ಅನ್ನೋರನ್ನ ಚುನಾವಣಾ ಅಧಿಕಾರಿಯನ್ನಾಗಿ ನೇಮಕ ಮಾಡಿದ್ದಾರೆ. ಯಾವಾಗ? ಇಪ್ಪತ್ತ ಎರಡು ಹನ್ನೊಂದು ಇಪ್ಪತ್ನಾಲ್ಕರಲ್ಲಿ ನೇಮಕ ಮಾಡಿ ಇಪ್ಪತ್ತ್ಮೂರು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಅವಿಶ್ವಾಸ ಮನ್ನಣೆ ಮಾಡಬೇಕು ಅಂದ್ಬಿಟ್ಟು ನಮಗೆ ಎ ಆರ್ ಆಫೀಸಿಂದ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಥರ ಲೆಟ್ರ್ ಕೊಟ್ಟರು ಕೂಡ ಎಷ್ಟು ತಿಂಗಳಾಯಿತು? ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಾದರೂ ಕೂಡ ಯಾವುದೇ ರೀತಿಯ ಅವಿಶ್ವಾಸ ನಿರ್ಣಯ ಮಾಡ ಮಂಡನೆ ಮಾಡೋಕ್ಕೆ ಅಧಿಕಾರಿ ಯಾವತ್ತೂ ತಪ್ಪಿಸ್ಕೊಂಡಿದ್ದಾರೆ. ಕೇಳಿದ್ರೆ ನಮ್ಗೆ ಹುಷಾರಿಲ್ಲ ಅಂದರು. ಆಮೇಲೆ ತದನಂತರ ಈ ಅಧಿಕಾರಿಗಳು ಇದೇ ಬಾಳೆಯೂರ್ದು ಅಂದ್ಬಿಟ್ಟು ನಾವು ರಾಜೀನಾಮೆ ಕೊಟ್ಟು, ರಾಜೀನಾಮೆನ ಯಾವುದೋ ಒಂದು ರಾಜಕೀಯ ಒತ್ತಡವಾಗಿ ನಾವು ವಾಪಸ್ ತಗೊಂಡು ಮತ್ತೆ ಅಧಿಕಾರಿಗಳು ನಾವು ಅವಿಶ್ವಾಸ ನಿರ್ಣಯ ಮೊನ್ನೆ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು. ಆವಾಗ ಬಂದಾಗ ಈ ಮತ್ತೆ ಲೆಟ್ರ್ ಬರ್ಕೊಟ್ರು ನಮ್ಮ ಸೊಸೈಟಿಯಿಂದ, ರಾಜೀನಾಮೆನ ವಾಪಸ್ ಪಡೆದಿದ್ದೇವೆ, ಅವಿಶ್ವಾಸ ನಿರ್ಣಯ ಮೊನ್ನೆ ಮಾಡಿ ಮಾಡಿಕೊಡಿ ಅಂತ ಕೇಳಿದ್ರು. ಒಂದನೇ ತಿಂಗಳಲ್ಲಿ ಕೊಟ್ಟಿದ್ದೀವಿ, ಇದು ನಾಲ್ಕನೇ ತಿಂಗಳು ಬರ್ತಾ ಇದೆ, ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆ ವಿಶ್ವಾಸಕ್ಕೆ
ಸರ್, ಎಷ್ಟು ಸದಸ್ಯರು ರಾಜೀನಾಮೆ ನೀಡಿದ್ರಿ ಸರ್ ಹಾಲು ಉತ್ಪಾದನಾ ಸಂಘ?
ಸರ್ ಹತ್ತು ಜನ ಸದಸ್ಯರ ಪೈಕಿ ಆರು ಜನ ಸ ರಾಜೀನಾ ಆರು ಜನ ಸದಸ್ಯರು ರಾಜೀನಾಮೆ ನೀಡಿದ್ದು. ಇವಾಗ ನೀವು ಮತ್ತೆ ನೋಡ್ರಿ, ಇದು ಕೊಟ್ಟಿದ್ದೇವೆ, ಇನ್ನೂ ನಮ್ಗೆ ಇನ್ನೂ ಕ್ರಮ ಕೈಗೊಂಡಿಲ್ಲ.
ಇವಾಗ ಇವಾಗ ಸಹಕಾರ ಸಂಘ ಇದರಲ್ಲಿ ಏನು ಪ ಆ, ಅವಿಶ್ವಾಸನ ಮಂಡನೆ ಮಾಡ್ಬೇಕು ಸರ್?
ಸರ್, ಇಲ್ಲಿ ಇವರು ಏರ್ ಆಫೀಸಿಂದ ಮುರಳೀಧರ್ ಅನ್ನೋರನ್ನ ನೇಮಕ ಮಾಡಿದ್ದಾರೆ. ಮುರಳೀಧರ್ ಅನ್ನೋರು ನಮ್ಗೆ ಯಾವುದೇ ರೀತಿ ಫೋನು ಕೂಡ ಎತ್ತೋದಿಲ್ಲ, ಮತ್ತು ಆಫೀಸಿಗೆ ಬಂದರೆ ಕದ್ದು ತಿರುಗ್ತಾ ಇದ್ದಾರೆ, ನಮ್ಗೆ ಕೈ ಸಿಗೋದಿಲ್ಲ. ಆಮೇಲೆ ಏರ್ ಬೇರೆ ಯಾವುದೋ ಒಂದು ಗ್ರಾಮ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಇರೋದ್ರಿಂದ ಇವರು ನಮ್ಮ ಸೊಸೈಟಿಯಲ್ಲಿ ದುಡ್ಡು ಲೂಟಿ ಮಾಡೋಕ್ಕೆ ಸಹಾಯ ಮಾಡ್ತಾರೆ ಅಧ್ಯಕ್ಷರುಗಳಿಗೆ. ಆ ರಾಜೀನಾಮೆ ನೀಡಿ ವಾಪಸ್ ತಗೊಂಡು ಅವಿಶ್ವಾಸಕ್ಕೂ ಡೇಟ್ ಕೊಟ್ಟಿದ್ದಾರೆ, ಆದರೂ ಕೂಡ ಮಾಡ್ತಾ ಇಲ್ಲ. ಏನಂದ್ರೆ ರಾಜಕೀಯದ ಒತ್ತಡವಾಗಿ ಈಗ ಬೊಮ್ಮೂಲ್ನಲ್ಲಿ ಒಬ್ಬ ಕೃಷ್ಣಪ್ಪ ಅನ್ನೋರು ಎಲೆಕ್ಷನ್ ನಿಂತ್ಕೊಂತ ಇದ್ದಾರೆ. ಆ ಉದ್ದೇಶಕ್ಕೆ ಅವ್ರ ಕಡೆಯವರು ಪಾರ್ಟಿ ಇವರು. ಹಾಗಾಗಿ ಇವರು ಅವರನ್ನ ರಾಜೀನಾಮೆ ಎಲೆಕ್ಷನ್ ಮುಗಿಯೋ ಗಂಟೆ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಸರ್ಕಾರ ಒತ್ತಡ ಒತ್ತಡ ಹೇಳಿದ್ದಾರೆ ಅಧಿಕಾರಿಗಳಿಗೆ.
ಇವತ್ತು ಸಹಕಾರ
ಸರ್, ಎ ಆರ್ ಮಂಜುನಾಥ್ ಅಂತ ಮಂಜುನಾಥ್ ಅವ್ರನ್ನ ಮೇ- ಭೇಟಿ ಮಾಡಕ್ಕೆ ಬಂದಿದ್ದೀವಿ. ಸಾಹೇಬರು ಎಲ್ಲ ಹೋಗಿದ್ದಾರಂತೆ. ಮುರಳೀಧರ್ ಅನ್ನೋರು ಕೂಡ ಇವತ್ತು ಕೂಡ ಕಚೇರಿಲಿ ಇಲ್ಲ. ನಾಲ್ಕು ತಿಂಗಳಿಂದ ನಮ್ಮ ಕೈ ಸಿಗ್ತಾ ಇಲ್ಲ ಮುರಳೀಧರ್ ಅನ್ನೋರು. ಹಾಗಾಗಿ ನಾವು ಸಾಹೇಬ್ರು ಎ ಆರ್ ಮಂಜುನಾಥ್ ಅವ್ರನ್ನ ಭೇಟಿ ಮಾಡಕ್ಕೆ ಬಂದಿದ್ದೀವಿ. ಇಲ್ಲ ಅಂದ್ರೆ ಎಷ್ಟೊತ್ತಾದ್ರು ಕಾಯ್ತೀವಿ ನಾವು. ನಾಳೆಯಿಂದ ಧರಣಿ ಮಾಡ್ತೀವಿ ಸರ್, ಇಲ್ಲೇ ಧರಣಿ ಮಾಡ್ತೀವಿ ನಾವು.
ಇಲ್ಲೇ ನಾವು ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ ಇಲ್ಲೇ ಪ್ರತಿಭಟನೆ ಮಾಡಬೇಕು. ಇಲ್ಲೇ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅಧಿಕಾರಿ ಸಿಕ್ಕುವವರೆಗೂ, ನಮ್ಗೆ ಪರಿಹಾರ ಸಿಕ್ಕುವವರೆಗೂ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ಎದ್ದೊಳೋದಿಲ್ಲ. ಧರಣಿ ಸತ್ಯಾಗ್ರಹ ಮಾಡೇ ಮಾಡ್ತೀವಿ. ಹೌದು, ಖಂಡಿತ ಸಹಕಾರ ಸಂಘದ ಇಲಾಖೆ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾವೆ. ಆದರೂ ಕೂಡ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಸಾರ್ವಜನಿಕರು ಪ್ರತಿದಿನ ಈ ಸಹಕಾರ ಕೇಂದ್ರಕ್ಕೆ ಬಂದು ಬಂದು ಅವ್ರ ಚಪ್ಪಲಿ ಸವಿತದೆ ಹೊರತು ಅವ್ರ ಸಮಸ್ಯೆ ಬಗೆಹರಿತಾ ಇಲ್ಲ. ಈ ಒಂದು ವಿಚಾರವಾಗಿ ನಮ್ಮ ತಾವರೆಕೆರೆ ಹೋಬಳಿಯ ಬಸವನಪಾಳ್ಯ ಹಾಲು ಸಹಕಾರ ಸಂಘದ ಈಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರು ಏನು ಪರಮಶಿವಯ್ಯ ಅವರು ಹಲವಾರು ಆ, ಆ, ಕೃತ್ಯಗಳನ್ನ ಮಾಡಿರ್ತಕ್ಕಂಥದ್ದು, ಹಲವಾರು ಆ,
ಪರಮೇಶ್ವರ್ ಹಗರಣಗಳು, ಹಣ ಲೂಟಿ ಮಾಡಿರೋದು,
ಹಣ ಹಣ ಲೂಟಿ ಮಾಡಿರ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ಕಣ್ಮುಂದೆ ಇರ್ತಕ್ಕಂಥ ಸತ್ಯ. ಈ ಒಂದು ವಿಚಾರವಾಗಿ ನಾವು ಬಸವನಪಾಳ್ಯದ ಹಾಲು ಉತ್ಪಾದಕರ ಸಂಘದ ಎಲ್ಲ ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸವನ್ನ ಮಂಡಿಸಿದ್ರು.
ಮಂಡಿಸಿ.
ಆದ್ರೂ ಕೂಡ ಅವ್ರನ್ನ ಈ ಒಂದು ಅವಿಶ್ವಾಸ ಮಂಡನೆ ಮಾಡಿದ್ದು ಕೂಡ ಅವ್ರನ್ನ ಇಳಿಸುವಂತ ಕೆಲಸ ಮಾಡಿಲ್ಲ. ಬೇರೆ ಅಧ್ಯಕ್ಷನ ನೇಮಕ ಮಾಡಿರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಈ ಒಂದು ಸಂಘದ ಆ, ವಿಚಾರವಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಆದ್ರೂ ಕೂಡ ನಮ್ಗೆ ನ್ಯಾಯ ಸಿಗ್ತದಿಲ್ಲ ಒಂದು ಭರವಸೆ ನಮ್ಗೆ ಕಾಣ್ತಾ ಇಲ್ಲ. ಅಧಿಕಾರಿ ಎಲ್ಲ ಹೊರಗಡೆ ಹೋಗಿದ್ದಾರೆ, ಬ- ಬ- ಕಾಯಿರಿ ಅಂತ ಹೇಳಿದ್ದಾರೆ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಕೂಡಲೇ ಅಧಿಕಾರಿ ಬಂದ ತಕ್ಷಣ ಅವನ್ನ ಪ್ರಶ್ನೆ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇದಕ್ಕಿಂತ ಮುಂಚೆ ಭೇಟಿ ಆಗಿರ್ಲಿಲ್ವಾ ನಿರ್ದೇಶಕರನ್ನ?
ಈಗಾಗಲೇ ನಾವು ಎರಡು ಮೂರು ಬಾರಿ ಭೇಟಿಯಾಗಿದ್ದೀವಿ. ಆದರೂ ಆ ರೀತಿ ಉತ್ತರ ಕೊಡ್ತಾ ಇದ್ರು. ನಾಲ್ಕು ತಿಂಗಳಿಂದ ರಜಾ ಹಾಕಿದ್ದಾರಂತೆ. ಅಂದ ಏನು ಅವ್ರಿಗೆ ಗನಂದಾರಿ ಕೆಲಸ ಇದೆ ನಮ್ಗೆ ಗೊತ್ತಿಲ್ಲ. ಅಂತ ಕಾಯಿಲೆ ಏನು ಬಂದಿದೆ ನಮ್ಗೆ ಗೊತ್ತಿಲ್ಲ. ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯ ಸಿಕ್ಕುವವರೆಗೂ ಹೋರಾಟ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ಎಚ್ಚರಿಕೆ.